ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಿಮಗೊಂದು ಹೊಸ ಮಾಹಿತಿ. ಬಿ ಬಿ ಎಂ ಪಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ಆ, ಖಾಲಿ ಇರುವಂತಹ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರ ಹುದ್ದೆಗೆ ಅರ್ಜಿಯನ್ನು ಕರೆಯಲಾಗಿದೆ. ಅದರಲ್ಲಿ ಮುಖ್ಯವಾಗಿ ಎಸ್ ಡಿ ಎಂ ಸಿಯಿಂದ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರನ್ನು ಆಯ್ಕೆ ಮಾಡುವುದನ್ನು ಕೂಡ ಮಾಹಿತಿ ಇಲ್ಲಿ ಪ್ರಕಟಣೆ ಮಾಡಿದ್ದಾರೆ. ಆ, ಜೂನ್ ಹದಿನಾರರೊಳಗೆ ಅವರನ್ನು ನಿಯೋಜಿಸಿಕೊಳ್ಬೇಕು ಎಂಬ ಆ, ಸರ್ಕಾರ ಆದೇಶವನ್ನು ಕೂಡ ಹೊರಡಿಸಿದೆ. ಅದರಲ್ಲೂ ಬಿ ಬಿ ಎಂ ಪಿ ಆದೇಶವನ್ನು ಹೊರಡಿಸಿದೆ. ಯಾರೆಲ್ಲ ಅರ್ಹತೆಯನ್ನು ಹೊಂದಿದರೆ ಅವರು ಇಲ್ಲಿ ಅರ್ಜಿಯನ್ನು ಆ, ಸಲ್ಲಿಸಬಹುದು. ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆನೇ ಈ ಅರ್ಜಿಯನ್ನು ಕರೆಯಲಾಗಿದೆ. ಆಯ್ಕೆಯಾದಂತಹ ಶಿಕ್ಷಕರಿಗೆ, ಅಂದರೆ ಅದರಲ್ಲಿ ಆ, ಪ್ರಾಥಮಿಕ ಶಿಕ್ಷಕರು, ಪ್ರೌಢಶಾಲಾ ಶಿಕ್ಷಕರು, ಪದವಿ ಪೂರ್ವ ಅತಿಥಿ ಉಪನ್ಯಾಸಕರು, ಪದವಿ ಉಪನ್ಯಾಸಕರು, ಸ್ನಾತಕೋತ್ತರ ಪದವಿ ಉಪನ್ಯಾಸಕರು, ಈ ಥರ ಭಿನ್ನವಾಗಿ ಬೇರೆ ಬೇರೆಯಾಗಿ ವಿಂಗಡಣೆ ಮಾಡಿದ್ದಾರೆ. ಆಯ್ಕೆಯಾದಂತಹ ಉಪನ್ಯಾಸಕರುಗಳಿಗೆ ಅಥವಾ ಅತಿಥಿ ಶಿಕ್ಷಕರಿಗೆ ಆ, ಬೇರೆ ರೀತಿಯ ಅತಿಥಿ ಗೌರವ ಧನವನ್ನು ನೀಡುವುದನ್ನು ಮಾಹಿತಿ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಪ್ರಾಥಮಿಕ ಶಿಕ್ಷಣದಿಂದ ಹಿಡ್ಕೊಂಡು ಸ್ನಾತಕೋತ್ತರ ಆ, ಉಪನ್ಯಾಸಕರವರೆಗೆ ಭಿನ್ನವಾಗಿದೆ. ಆ, ಈ ಥರದ ಹೆಚ್ಚು ಹೆಚ್ಚು ಮಾಹಿತಿಗಳನ್ನ ಪ್ರಸಾರ ಮಾಡ್ತಿದ್ವಿ. ಯಾರೆಲ್ಲ ಅರ್ಹತೆಯನ್ನು ಹೊಂದಿದ್ರೆ ಅವರು ಜೂನ್ ಹದಿನಾರು ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಆ, ಸುಮಾರು ಜನ ಮಾಹಿತಿ ತಲುಪಿರಲ್ಲ, ಅವರಿಗೆಲ್ಲ ಈ ಮಾಹಿತಿಯನ್ನು ಶೇರ್ ಮಾಡಿ ಅವರಿಗೊಂದು ನಿಮ್ಮ ಸೋಷಿಯಲ್ ಸರ್ವಿಸನ್ನು ನೀಡಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಆ, ಈ ಥರದ ಹೆಚ್ಚು ಹೆಚ್ಚು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋ ಮುಖಾಂತರ ಅವರಿಗೂ ಕೂಡ ಉದ್ಯೋಗವನ್ನು ಕಲ್ಪಿಸುವಂಥ ಕೆಲಸ ಮಾಡಿ. ಆ, ಮತ್ತೆ ಈ ಥರದ ಮಾಹಿತಿಗಾಗಿ ಮತ್ತೆ ಸಿಗೋಣ. ನಮಸ್ಕಾರ.